ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ UPPE NEWS ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಅಧಿಕಾರಿಗಳು ಜವಾಬ್ದಾರಿ ಅರಿತು ಕರ್ತವ್ಯ ನಿರ್ವಹಿಸಿ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ. ಚಿಟಗುಪ್ಪ ತಾಲೂಕಾ ಪಂಚಾಯಿತಿ ಸಭಾಂಗಣದಲ್ಲಿ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಅಧ್ಯಕ್ಷತೆಯಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದ ಅವರು, ಮಳೆಗಾಲದಲ್ಲಿ ಜನರು ಆರೋಗ್ಯವನ್ನು ಕುರಿತು ಕಾಳಜಿ ವಹಿಸುವುದು ಅತ್ಯಂತ ಅವಶ್ಯಕವಾಗಿದೆ. ಹೀಗಾಗಿ ವೈದ್ಯರು, ಪಿ ಡಿ ಒ ಅಧಿಕಾರಿಗಳು, ಆಶಾ ಕಾರ್ಯಕರ್ತರ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಎಲ್ಲ ಗ್ರಾಮಗಳಲ್ಲಿ ತಾವು ಜನರಲ್ಲಿ ಸ್ವಚ್ಛತೆ ಕುರಿತು ಜಾಗೃತಿ ಮೂಡಿಸಬೇಕು ಎಂದರು. ಅಂಗನವಾಡಿ ಕಾರ್ಯಕರ್ತರು, ಕೂಲಿ ಕಾರ್ಮಿಕರ ಮಕ್ಕಳಿಗೆ ಉತ್ತಮವಾಗಿ ಪಾಲನೆ ಪೋಷಣೆ ಮಾಡಬೇಕು. ಉತ್ತಮ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ನೀಡಬೇಕು. ಸರ್ಕಾರದ ಅನುದಾನದ ಎಲ್ಲ ರೈತರು ತಲುಪಬೇಕು. ಫಲಾನುಭವಿಯಿಂದ ರೈತರಿಗೆ ವಂಚಿತರಾಗಬಾರದು. ಕೃಷಿ ಇಲಾಖೆಯಿಂದ ಪೂರೈಸುವ ಬೀಜ, ಗೊಬ್ಬರ ಕೊರತೆ ಆಗದಂತೆ ಕ್ರಮ ವಹಿಸಬೇಕು. ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಬೇಕು. ಶುದ್ಧ ಕುಡಿಯುವ ನೀರಿನ ಪೂರೈಕೆ ಮಾಡಬೇಕು ಎಂದರು. ತಾಲೂಕಾ ಸಮುದಾಯ ಆರೋಗ್ಯ ಆಸ್ಪತ್ರೆಗೆ ಹಳ್ಳಿಗ ಬಡ ಜನ ರೋಗಿಗಳು ಬರುತ್ತಾರೆ, ಅವರಿಗೆ ಒಳ್ಳೆಯ ಚಿಕಿತ್ಸೆ ನೀಡಬೇಕು ಎಂದರು. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ಜೆ ಜೆ ಎಂ ಕಾಮಗಾರಿಕೆಯನ್ನು ಕುರಿತು ಆಕ್ರೋಶ ವ್ಯಕ್ತಪಡಿಸಿದ ಶಾಸಕರು, ಆದಷ್ಟು ಬೇಗ ಅಪೂರ್ಣಗೊಂಡಿರುವ ಜೆ ಜೆ ಎಂ ಕಾಮಗಾರಿಕೆಯನ್ನು ಪೂರ್ಣಗೊಳಿಸಬೇಕೆಂದು ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಡಾಕ್ಟರ್ ರವಿಸ್ವಾಮಿ ನಿರ್ಣಾ ಅವರು ಶಾಸಕರಿಗೆ ಮನವಿಯನ್ನು ಸಲ್ಲಿಸುವುದರ ಮೂಲಕ ಗ್ರಾಮಗಳಿಂದ ಬರುವ ವಿದ್ಯಾರ್ಥಿಗಳಿಗೆ ಬಸ್ಸಿನ ಕೊರತೆಯಾಗುತ್ತಿದೆ, ಆದಷ್ಟು ಬೇಗ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿಸಬೇಕೆಂದು ಮನವಿ ಮಾಡಿದ್ದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ರವೀಂದ್ರ ದಾಮ, ತಾಲೂಕಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಅಕ್ರಮ್ ಪಾಷಾ, ಸಹಾಯಕ ಕೃಷಿ ನಿರ್ದೇಶಕರಾದ ಗೌತಮ್, ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ಲಿಂಗರಾಜ್ ಅರಸರು, E A double E Subhash Waghmare ಹಾಗೂ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು ಭಾಗವಹಿಸಿದ್ದರು.
ಒಂದೂರ ಐದು ಇಲ್ಲಿ ಟೋಟಲ್ ಎಷ್ಟು ಲೇಬರ್ ಸರ್ ಹುಮ್ನಾಬಾದ್ ತಾಲೂಕಾ ಇನ್ಕ್ಲೂಡಿಂಗ್ ಚಿಟಗುಪ್ಪ ಹೇಳೋ? ಈ ಫ್ರೀ ಲೇಬರ್ ಇದು ಮಾಡತ್ತೀರಿ, ನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡತ್ತೀರಿ. ಮೇಟಿ ಲೇಬರ್ ಎಲ್ಲ ಅಲ್ಲಿ ಇರ್ತಾರೆ ಗೊತ್ತದ ನಮಗೆ. ಮುತ್ತಂಗಿ, ಚಾಂಗ್ಲೇರಿ, ಚಾಂಗ್ಲೇರ ಬಂದ್ರಲ್ಲ ನಮ್ಮ ಇನ್ಚಾರ್ಜ್. ಹಾ, ಉಡಬಾಳ್ ಮತ್ತೆ ಮನೆ ಕೇಳಿ, ಮನೆ ಕೇಳಿ ಹೆಡ್ ಕ್ವಾರ್ಟರ್ ಕೇಳೋರು ಆಯ್ತಲ್ಲ, ಒಂಬತ್ತಾದಲ್ಲ.
So first year, second year forty rupees ಇರುತ್ತೆ, ಥರ್ಡ್ ಫೋರ್ತ್ ಇಯರ್ ವರ್ಕಿಂಗ್ ಏನು ಇರಲ್ಲ, ಜಸ್ಟ್ ವಾಟರ್.
ಅದು ಫೆನ್ಸಿಂಗ್.
ಸ್ವಾಗತ ಬಯಸೋಣ. ಧನ್ಯವಾದಗಳು ಸರ್, ಸ್ವಾಗತವನ್ನು ಸ್ವೀಕರಿಸಿದ್ದಕ್ಕಾಗಿ. ಅದೇ ರೀತಿಯಾಗಿ ಮಾನ್ಯ ದಂಡಾಧಿಕಾರಿಗಳು ಹಾಗೂ ತಹಸೀಲ್ದಾರ್ ಸರ್ ಅವರಿಗೆ ಆ, ಮಾನ್ಯ ಪಂಚಾಯತ್ ರಾಜ್ ಎಡಿ ಸರ್ ಅವರಿಂದ ಶಾಲು ಮತ್ತು ಹೂವಿನ ಹಾರದಿಂದ ಸನ್ಮಾನ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು ಸರ್, ಸನ್ಮಾನವನ್ನು ಸ್ವೀಕರಿಸಿದ್ದಕ್ಕಾಗಿ ಹಾಗೂ ಸನ್ಮಾನ ಮಾಡಿದ್ದಕ್ಕಾಗಿ. ಮುಂದುವರಿದು ಮುಂದುವರಿದು ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿಯಲ್ಲಿ ಗ್ರಾಮ ಪಂಚಾಯಿತಿಗಳಿಗೆ ನೀಡಲಾದ ವಾಹನಗಳ ಒಂದು ಚಾಲನೆ ಕಾರ್ಯಕ್ರಮ ಇದೆ ಸರ್. ಹಾಗಾಗಿ ಧನ್ಯವಾದಗಳು ಸರ್, ಸನ್ಮಾನವನ್ನು ಸ್ವೀಕರಿಸಿದ್ದಕ್ಕಾಗಿ ಹಾಗೂ ಸನ್ಮಾನ ಮಾಡಿದ್ದಕ್ಕಾಗಿ. ಮುಂದುವರಿದು ಮುಂದುವರಿದು ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿಯಲ್ಲಿ ಗ್ರಾಮ ಪಂಚಾಯಿತಿಗಳಿಗೆ ನೀಡಲಾದ ವಾಹನಗಳ ಒಂದು ಚಾಲನೆ ಕಾರ್ಯಕ್ರಮ ಇದೆ ಸರ್. ಹಾಗಾಗಿ.